ನೋಡಿ ಸರ್, ನಮ್ಮ ಲಕ್ಷ್ಮಿ ಸಿಲ್ಕ್ ಸ್ಯಾರೀಸ್ ಕಡೆಯಿಂದ ಏಳ್ನೂರ ಐವತ್ತು ರೂಪಾಯಿಗೆ ಆಫರಲ್ಲಿ ಕೊಡ್ತಾ ಇದ್ದೀನಿ. ಬಂದು ದೀಪಾವಳಿವರೆಗೂ ಈ ಆಫರ್ ಮಾತ್ರ ಇರುತ್ತೆ. ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸ್ ಅಷ್ಟೇ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ತುಂಬಾನೇ ಫ್ಯಾನ್ಸಿ ಆಗಿದೆ. ಮತ್ತೆ ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿ ಬಂದಿದೆ. ಇದು ಉಂಡೆ ತರ ಆಯ್ತಂದ್ರೆ ಒರಿಜಿನಲ್ ಅಲ್ಲ, ಈ ತರ ಸುಟ್ಟಾಗ ಬೂದಿ ಆಯ್ತಂದ್ರೆ ಪ್ಯೂರ್ ಇರುತ್ತೆ.
ಹ್ಮ್. ಹಾಂ. ಹ್ಮ್.
ಸ್ಪೆಷಲ್ ದೀಪಾವಳಿ ಧಮಾಕ ಆಫರ್ ಇದೆ. ಏನಪ್ಪಾ ಅದು ಅಂತಂದ್ರೆ ಎಲ್ಲಾ ಏನೇ ಒಂದು ಪರ್ಚೇಸ್ ಮಾಡಲಿ, ಮೋಟ್ಕಾನಲ್ಲಿ ಇರ್ಬೋದು ಅಥವಾ ನೆಲಮಂಗ್ಲದ ಶಾಪಲ್ಲಿ ಇರ್ಬೋದು, ಏನೇ ಪರ್ಚೇಸ್ ಮಾಡಿದ್ರು ನಮ್ಮಲ್ಲಿ ಟ್ವೆಂಟಿ ಪರ್ಸೆಂಟ್ ಆಫರ್ ಕೊಡ್ತಾ ಇದೀವಿ.
ನೆಕ್ಸ್ಟ್ ಬರ್ಬೇಕಂತ ಇನ್ನೂ ನಾಲ್ಕು ಜನಕ್ಕೆ ಹೇಳ್ಬೋದು ನಾವು. ಅದೇ ಚೆನ್ನಾಗಿದೆ ಮೇಡಮ್.
ಹೌದಾ? ಸರ್,
ಆಮೇಲೆ ನಾವು ಸೆಲೆಕ್ಷನ್ ಮಾಡಿ ಸಿಕ್ತು. ಆಮೇಲೆ ಡಿಸ್ಕೌಂಟ್ ಟ್ವೆಂಟಿ ಪರ್ಸೆಂಟ್ ಮಾಡಿಕೊಟ್ಟಿದ್ದಾರೆ.
ಹಾ,
ತುಂಬ thanks. ಇನ್ನೂ ಕೇಳಿದೆವು, ಇಲ್ಲ ನೆಕ್ಸ್ಟ್ ಅಂದರು. ನೋಡೋಣ, ನೆಕ್ಸ್ಟ್ ಟೈಮ್ ಏನು ನೋಡೋಣ.
ಅಂದ್ರೆ ಆಫರ್.
ಅಲ್ಲಿ ಎಲ್ಲ ಸಾಡಿ ಚೆನ್ನಾಗಿದೆ. ಇಲ್ಲಿ ಮೊನ್ನೆ ಎರಡು ಸೀರೆ ಚೆನ್ನಾಗಿ ನಾನು ಲೈಕ್ ಮಾಡಿ ತೊಗೊಂಡಿನಿ. ಎಲ್ಲ ಸಾಡಿ ಚೆನ್ನಾಗಿದೆ. ಕಲರ್ ಸಿಕ್ತು, ಒಂದು ಪಿಂಕ್ ರಾಣಿ ಸಿಕ್ತು. ನಂಗೆ ಲೈಕ್ ಆಗಿದ್ದ ಸೀರೆ ನಂಗೆ ಭಾಳ ಚೆನ್ನಾಗಿ ಪಸಂದ್ ಬಂದಿವೆ. ನಂಗೆ ಸಾಡಿಗಳು ಚೆನ್ನಾಗಿ ಕಾಣತ್ತವೆ. ನಾ ಮತ್ತೆ ಇದೇ ಶಾಪಿಗೆ ಬಂದು ಇದೇ ಶಾಪಿಗೆ ಬಂದು ನಾ ತೊಗೋತೀನಿ ಸಾಡಿಗಳನ್ನು.
ನನ್ನ ಹೆಸರು Triveni. ನನ್ನ ನಮ್ಮದು ಶಾಪ್ ಲೊಕೇಟ್ ಆಗಿರೋದು ನೆಲಮಂಗ್ಲದಲ್ಲಿ, ನೆಲಮಂಗ್ಲ ಬಿನ್ಮಂಗ್ಲ ಸ್ಟಾಪಲ್ಲಿದೆ. ನಮ್ಮ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ ಗ್ರಾಹಕರಿಗೆ ಡೈರೆಕ್ಟ್ ಮಗ್ಗದವರಿಂದ ಗ್ರಾಹಕರಿಗೆ ಕೈಗೆಟುಕೋ ಬೆಲೆಯಲ್ಲಿ ರೇಷ್ಮೆ ಸೀರೆಗಳನ್ನ ತಯಾರು ಮಾಡಿ ಕೊಡೋದು ನಮ್ಮ ಉದ್ದೇಶ ಆಗಿರುತ್ತೆ. ನಾವು ಮೂಲತಃ ಮಗ್ಗದವರು, ದೇವಾಂಗ ಶೆಟ್ರು ಅಂತ ಹೇಳ್ತಾರಲ್ವಾ, ನೇಕಾರಿಕೆನೇ ನಮ್ಮ ಕುಲ ಕಸುಬಾಗಿರುತ್ತೆ. ನಮ್ಮ ಮೊದಲನೇ ಬ್ರ್ಯಾಂಚ್ ಬಂದು ಮೋಟಗಾನಹಳ್ಳಿನಲ್ಲಿ ಲೊಕೇಟ್ ಆಗಿದೆ. ಎರಡನೇ ಬ್ರ್ಯಾಂಚ್ ಇದು ನೆಲಮಂಗ್ಲದಲ್ಲಿ ನಮ್ಮ ಶಾಪ್ ಲೊಕೇಟ್ ಆಗಿದೆ. ಇದು ಗ್ರಾಹಕರು ತುಂಬ ಕೇಳ್ತಾ ಇದ್ರು ಅಂತಂದ್ಬಿಟ್ಟು ಹೊಸದಾಗಿ ಈ ಶಾಪ್ನ ನೆಲಮಂಗ್ಲದಲ್ಲಿ ನಾವು ಲೊಕೇಟ್ ಮಾಡಿದ್ದೀವಿ. ನಮ್ಮಲ್ಲಿ ಬಂದು ಫೋರ್ ಹಂಡ್ರೆಡ್ ರುಪೀಸಿಂದ ಫಾರ್ಟಿ ತೌಸಂಡ್ ರುಪೀಸ್ವರೆಗೂ ಎಲ್ಲ ತರಹದ ರೇಷ್ಮೆ ಸೀರೆಗಳು ಇಲ್ಲಿ ತಯಾರಾಗುತ್ತೆ. ನಿಮಗೆ ಗಿಫ್ಟ್ ಐಟಮ್ಸ್ ಇರ್ಬೋದು, ಮದುವೆ ಮತ್ತು ಮದುವೆ ಗಿಫ್ಟ್ ಕೊಡೋದಕ್ಕೆ ಗಿಫ್ಟ್ ಐಟಮ್ಸು, ಮತ್ತು ಬ್ರೈಡಲ್ ರಿಸೆಪ್ಷನ್ ವೇರ್ಸು, ಕೈ ಮಗ್ಗದ ರೇಷ್ಮೆ ಸೀರೆಗಳು, soft silk, semi soft silk, Pochampally, ikat, Mysuru silk crepes, ಎಲ್ಲ ತರಹದ ರೇಷ್ಮೆ ಸೀರೆ, ಜಾರ್ಜೆಟು, ಶಿಫಾನು, ಕಾಟನ್ ಸ್ಯಾರೀಸು, ಎಲ್ಲ ಥರದ ಸೀರೆಗಳು ಸಹ ಇಲ್ಲಿ ತಯಾರಾಗುತ್ತೆ. ಬನ್ನಿ, ನಮ್ಮಲ್ಲಿ ಯಾವ್ಯಾವ ಥರ ವೆರೈಟೀಸ್ ಸೀರೆಸ್ ಇದೆ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ನಮ್ಮ ಸ್ಯಾ ನಮ್ಮ ಶಾಪಲ್ಲಿರೋ ಸ್ಪೆಷಲ್ ಸ್ಯಾರೀಸ್ ಎಲ್ಲ ಏನಿದೆ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತೀನಿ. ನೋಡಿ, ಇದೆಲ್ಲ ಬಂದು ಪ್ಯೂರ್ ಕ್ರೇಪ್ಸ್. ಇದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ನಮ್ಮದು ಗೌರ್ಮೆಂಟಿಂದ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿದೆ ಮಗ್ಗದವರು ಅಂತ ಅಂದ್ಬಿಟ್ಟು. ಏನೇ ಒಂದು ಪ್ಯೂರ್ ರೇಷ್ಮೆ ಸೀರೆಗಳು ತಗೊಳ್ತೀರಾ ಅದಕ್ಕೆಲ್ಲಾನು ಸಿಲ್ಕ್ ಮಾರ್ಕ್ ಸಮೇತ ನಮ್ಮಲ್ಲಿ ಕೊಡ್ತೀವಿ. ನೋಡಿ, ಇದೆಲ್ಲ hundred percent pure Mysuru silk crepes. ಇದು ಕಲರ್ ಇರ್ಬೋದು, ಡಿಸೈನ್ ಇರ್ಬೋದು, ತುಂಬ ವೆರೈಟೀಸ್ ಇದೆ. ಒಂದು ವೇಳೆ ಏನಾದರೂ ಸ್ಟಾಕ್ ಇಲ್ಲ ಕಲರ್ ನೀವು ಕೇಳೋದಂತಂದ್ರೆ ನಾವು ಹೊಸದಾಗಿ ಡೈಯಿಂಗ್ ಮಾಡಿಸಿನೂ ಸಹ ಕೊಡ್ತೀವಿ. ಬಾರ್ಡ್ರ್ ಡಿಸೈನ್ಗಳಿರ್ಬೋದು, ಜರಿ ಅಷ್ಟೇ twenty five to thirty years full guarantee ಇರುತ್ತೆ. ಜರಿ ಯಾವುದೇ ಕಾರಣಕ್ಕೂ ಬ್ಲಾಕ್ ಆಗೋದಿಲ್ಲ, ಏನು ಕಂಪ್ಲೇಂಟ್ಸ್ ಬರೋದಿಲ್ಲ. ನೋಡಿ, ಇದೆಲ್ಲ ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆಗಳು. ಅಂದರೆ ಕೈಯಲ್ಲಿ ತಯಾರು ಮಾಡೋದು ಇದು, ಇದು ಮಷಿನರಿದಲ್ಲ, ಇವು ಕೈಮಗ್ಗದ ರೇಷ್ಮೆ ಸೀರೆಗಳು. ಜರಿ ಇರ್ಬೋದು, ರೇಷ್ಮೆ ಇರ್ಬೋದು, ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಸಿಗುತ್ತೆ ಇದಕ್ಕೆಲ್ಲ. ಜರಿ ಅಷ್ಟೇನೆ, ನೀವು ಹೇಳಿದ್ದೀನಿ ಕೆಲವೊಂದು ವಿಡಿಯೋದಲ್ಲಿ, ಜರಿ ಸರ್ಕಸ್ ನೋಡಿದ್ರೆ ಕೆಂಪು ಎಳೆ ಬರುತ್ತೆ, ಮತ್ತೆ ರೇಷ್ಮೆ ಸುಟ್ಟು ನೋಡಿದ್ರೆ ಯಾವ ಥರ ಫೀಲ್ ಬರುತ್ತೆ ಅಂತಲೂ ಹೇಳಿದ್ದೀನಿ. ವಿತ್ ಚಾಲು ಜಾಯಿಂಟ್ಸ್ ಏನು ಬರುತ್ತೆ ಕೈ ಮಗ್ಗಕ್ಕೆ ಅದೆಲ್ಲ ಐಡೆಂಟಿಫೈ ಮಾಡಿಕೊಟ್ಟಿದ್ದೀನಿ ನಾನು ನಿಮಗೆ. ಆದರೂ ಇನ್ನೊಂದ್ಸಲ ನಾನು ತೋರಿಸ್ಕೊಡ್ತೀನಿ. ಇದೆಲ್ಲ ಬಂದು ಕೈ ಮಗ್ಗದ ಪ್ಯೂರ್ ರೇಷ್ಮೆ ಸೀರೆಗಳಿದೆಲ್ಲ.
ಡಿಸೈನು ಅಷ್ಟೇ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಬಾರ್ಡರ್ ಇದೆ, ಬಾರ್ಡರ್ ಲೆಸ್ ಇದೆ, ಮತ್ತೆ ನಿಮಗೆ ಬುಟ್ಟ ಸ್ಟೈಲ್ ಇದೆ, ಆಫ್ ಅಂಡ್ ಆಫ್ ಇದೆ, ಚೆಕ್ಸ್ ಇದೆ, ಲೈನ್ಸ್ ಇದೆ, ಎಲ್ಲ ಥರ ಪ್ಯಾಟರ್ನ್ಸ್ ಸಹ ನಾವು ಸ್ಪೆಷಲ್ ಆಗಿ ರೆಡಿ ಮಾಡಿಸಿರ್ತೀವಿ ಕೈ ಮಗ್ಗದ ರೇಷ್ಮೆ ಸೀರೆಗಳು. ನಮ್ಮ ಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ನ special unique and authentic design sarees ಇದೆಲ್ಲ. ಏನಂತಂದ್ರೆ ಈ ಸ್ಯಾರಿ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ತುಂಬಾ ಹೆವಿ ಹೆವಿಯಾಗಿ ಗ್ರ್ಯಾಂಡ್ ಆಗಿ ದೊಡ್ಡ ದೊಡ್ಡ ಬಾರ್ಡರ್ ಈ ಥರದ್ದೆಲ್ಲ ಹಾಕಿ ಬೋರ್ ಆಗಿರುವಂಥ ಕಸ್ಟಮರ್ಸ್ಗೆ ಸಾಫ್ಟ್ ಸಿಲ್ಕ್, ಸಾಫ್ಟ್ ಸಿಲ್ಕ್ ಅಲ್ಲಿ ಚೆಕ್ಸ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಇದೆ, ತುಂಬಾ ಸಿಂಪಲ್ ಬಾರ್ಡರ್ ಇದೆ, ಸಿಂಗಲ್ ಬೆಂಟೆಕ್ಸ್ ಇದೆ. ಮತ್ತೆ ನೋಡಿ ನಿಮಗೆ ಪೋಚಂಪಲ್ಲಿ ಇಕ್ಕತ್ ಇದೆ. ತುಂಬಾನೇ ಸ್ಪೆಷಲ್ ಸ್ಪೆಷಲ್ ಡಿಸೈನ್ಸು. ಮತ್ತೆ ಇದೆಲ್ಲ ಹ್ಯಾಂಡ್ಲೂಮ್ ಅಲ್ಲಿ ತಯಾರಾಗಿರುತ್ತೆ. ಸಾಫ್ಟ್ ಸಿಲ್ಕ್ ಇದು. ಸಾಫ್ಟ್ ಸಿಲ್ಕ್ ಬಂದು ಕೈ ಮಗ್ಗದಲ್ಲಿ ತಯಾರು ಮಾಡಿರೋ ಸಾಫ್ಟ್ ಸಿಲ್ಕ್ಸ್. ತುಂಬಾ ಇದೆ ವೆರೈಟಿ ಡಿಸೈನ್ಸ್ ಎಲ್ಲ ತುಂಬಾನೇ ಇದೆ ಕಲೆಕ್ಷನ್ಸ್. ನೋಡಿ ಇದೆಲ್ಲ ಬಂದು ಚೆಕ್ಸು, ಬೆಂಟೆಕ್ಸ್ ಬಾರ್ಡ್ರು, ಡಿಸೈನ್ ಎಲ್ಲ ಡಿಫ್ರೆಂಟ್ ಆಗಿ. ನಮ್ಮ ಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ಗೆ ಏನಕ್ಕಪ್ಪ ತುಂಬಾ ಖುಷಿಯಿಂದ ಕಸ್ಟಮರ್ ವಿಸಿಟ್ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಬಂದು ಪ್ಯೂರಿಟಿ ಏನಿದೆ, ಸೀರೆ ಯಾವ ಥರ ವಿವಿಂಗ್ ಆಗುತ್ತೆ, ಯಾವ ಥರ ತಯಾರಾಗುತ್ತೆ, ಏನು ಮಟೀರಿಯಲ್ ನಾವು ಯೂಸ್ ಮಾಡಿದ್ದೀವಿ, ಅದನ್ನೆಲ್ಲ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ ಕೊಡ್ತೀವಿ ನಾವು. ಮತ್ತೆ ಇನ್ನೊಂದು ಅದ್ರ ಬೆಲೆನೂ ಅಷ್ಟೇ, ಆ ಐ ಐಟಮಿಗೆ ತಕ್ಕಂತೆ ನಮ್ಮಲ್ಲಿ ಬೆಲೆನ ಫಿಕ್ಸ್ ಮಾಡಿರ್ತೀವಿ ನಾವು. ಮತ್ತೆ ರೇಟು ಅಷ್ಟೇ ಹೋಲ್ಸೇಲ್ ಇರುತ್ತೆ. ನೋಡಿ ಇದೆಲ್ಲ ಸಾಫ್ಟ್ ಸಿಲ್ಕಲ್ಲಿ ಹ್ಯಾಂಡ್ ಸಾಫ್ಟ್ ಸಿಲ್ಕ್ ಇದು, ಕೈಯಲ್ಲಿ ತಯಾರಾಗಿರೋದು ಕೈ ಮಗ್ಗದ ಸಾಫ್ಟ್ ಸಿಲ್ಕ್ಸು. ಡಿಸೈನ್ ಇರ್ಬೋದು, ವೆರೈಟೀಸು, ಕ್ವಾಲಿಟೀಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಇದೆಲ್ಲ ಡಬಲ್ ವಾರ್ಪ್ ಬರುತ್ತೆ. ಡಬಲ್ ವಾರ್ಪ್ ಅಂದರೆ ಒಂದು ಮನೆಗೆ ನಾಲ್ಕು ಎಳೆ ತುಂಬ್ತಾರೆ, ಅಂದರೆ ಬಟ್ಟೆ ಥಿಕ್ನೆಸ್ಸು ಕ್ವಾಲಿಟೀಸ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ಕಲರ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಎಲ್ಲ ಥರ ವೆರೈಟೀಸು ಇಲ್ಲಿ ನಮ್ಮಲ್ಲಿ ಸಿಗುತ್ತೆ. ನೋಡಿ ಈ ಕಲರ್ ಎಷ್ಟು ಚೆನ್ನಾಗಿದೆ, ಡಿಫ್ರೆಂಟ್ ಆಗಿ. ಕೆಲಸನೂ ಹಾಗೆ ಇರುತ್ತೆ, ಇದೆಲ್ಲ ವರ್ಕು ಅಷ್ಟೇ ತುಂಬ ಟಫ್ ಇರುತ್ತೆ. ನೋಡಿ ಇದೆಲ್ಲ ಹ್ಯಾಂಡ್ ಮೇಡ್, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ವೇರ್ ಮಾಡಿದ್ರೆ ನಮಗೆ ತುಂಬ ಹಿಂಸೆ ಅಂತ ಅನ್ನಿಸ್ಬಾರ್ದು. ಯಾವುದೇ ಒಂದು ಸ್ಯಾರಿ ಇರ್ಬೋದು, ತುಂಬ ಕಂಫರ್ಟಬಲ್ ಫೀಲ್ ಆಗೋ ಥರ ಇರಬೇಕು. ಈ ಸ್ಯಾರೀಸ್ ಎಲ್ಲ ಆ ಥರ ಫೀಲ್ ಕೊಡುತ್ತೆ. ತುಂಬ ಈ ಸ್ಯಾರಿ ಸ್ಪೆಷಾಲಿಟೀಸ್ ಏನಂತಂದರೆ ಇದು ಬಂದು ಪೋಚಂಪಲ್ಲಿ. ಪೋಚಂಪಲ್ಲಿ ಅಂತಂದರೆ ಇದು ಬಂದು ಮಗ್ಗದ ಮೇಲೇ ಒಂದು ಸ್ವಲ್ಪ ಎಳೆಗಳು ತಗೊಂಡು ಈ ಥರ ಡಿಸೈನ್ ಬರೋದಕ್ಕೆ ನಾವು ಅಲ್ಲೇ ಡೈಯಿಂಗ್ ಮಾಡ್ತೀವಿ. ಮಗ್ಗದ ಮೇಲೆ ಡೈಯಿಂಗ್ ಆಗಿ ಬರೋದು ಇದು. ಇದು ಬಂದು ಪೋಚಂಪಲ್ಲಿ. ಇದರಲ್ಲೂ ತುಂಬ ಕಲರ್ಸ್ಗಳು ಸಿಗುತ್ತೆ. ನೋಡಿ ಈ ಸ್ಯಾರಿ ಬಂದು ಬೆಂಟೆಕ್ಸ್. ಬೆಂಟೆಕ್ಸ್ ಅಂದರೆ ಟೂ ಸೈಡ್ ಬಾರ್ಡರ್ ಬರುತ್ತೆ, ಒಳಗಡೆ plain with old is gold. ಮೊದಲು ಕಲಾಂಜಲಿ ಅಂತ ಬರ್ತಾ ಇತ್ತಲ್ಲ, ಅದೇ ಥರ ನಾವು ಇದನ್ನು ಕಲಾಂಜಲಿ ಬುಟ್ಟಾಸು ಮಾಡಿಸಿದೀವಿ ನಾವು. ಮತ್ತೆ ಇದು ನೋಡಿ ಡಬಲ್ ಚೆಕ್ಸ್ ಬರುತ್ತೆ ವಿತ್ ಬೆಂಟೆಕ್ಸ್. ಯಾಕಂದ್ರೆ ಇದು ಪ್ಲೇನ್ ಬಂತು, ಇದು ಬಂದು ಡಬಲ್ ಚೆಕ್ಸ್ ಬರುತ್ತೆ. ಇದು ಅಷ್ಟೇ ಪೋಚಂಪಲ್ಲಿನಲ್ಲಿ ಸ್ಯಾರಿ ಬಾಡಿ ಫುಲ್ ಬ್ರೋಕೆಟ್ ಬಂದ್ಬಿಡುತ್ತೆ. ಪಲ್ಲು ಮತ್ತೆ ಬ್ಲೌಸ್ ಬಂದು ಇದು ಪೋಚಂಪಲ್ಲಿ ಬರುತ್ತೆ. ಯಾಕಂದ್ರೆ ತುಂಬಾ ಸ್ಪೆಷಲ್ ಆಗಿದೆ ಡಿಸೈನ್ ಅದು. ನೋಡಿ ಇದು ನೋಡಿ small small checks with Meena colour ಅಲ್ಲಿ ಚೆಕ್ಸ್ ಅಲ್ಲೂ ಸಹ ಅಷ್ಟೇನೆ ಎರಡೂ ತರ ಕಲರ್ ಮಿಕ್ಸ್ ಬಂದಿದೆ. Sky blue with pink with C double Bentex with small border ಬಂದ್ಬಿಡುತ್ತೆ. ನೋಡಿ ಇದು ಅಷ್ಟೇನೆ ಎರಡು ಸೈಡ್ ಚೆಕ್ಸ್ ಬರುತ್ತೆ ವಿತ್ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಇದು ಬಾರ್ಡರ್ ಚೆಕ್ಸ್ ಬಂದ್ಬಿಡುತ್ತೆ. ಇದು ಅದು ಬಾಡಿ ಚೆಕ್ಸ್ ಬಂತು, ಇದು ಬಾರ್ಡರ್ ಅಲ್ಲಿ ಚೆಕ್ಸ್ ಬಂದು ಪ್ಲೇನ್ ಬಂದು ಸ್ಮಾಲ್ ಬುಟ್ಟಾಸ್ ಬರುತ್ತೆ. ನೋಡಿ ಇದು ಅಷ್ಟೇ ಪೋಚಂಪಲ್ಲಿ ಡಿಸೈನ್ಸ್ ಇದು. ನಮ್ಮಲ್ಲಿ ತುಂಬಾನೇ ವೆರೈಟೀಸು, ತುಂಬಾನೇ ಡಿಸೈನ್ಸು ಸಹ ಸಿಗುತ್ತೆ. ಕೆಲವೊಂದು ಮಾತ್ರ ನಾವು ತೋರಿಸ್ಕೊಡ್ತಾ ಇದ್ದೀವಿ. ನೋಡಿ ಸರ್, ಇಲ್ಲಿ ಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಲ್ಲಿ ಸ್ಪೆಷಲ್ ಬ್ರೋಕೆಟ್ಸ್ ಬ್ರೈಡಲ್ಸ್ ಇದೆಲ್ಲ.
ಈ ಬ್ರೈಡಲ್ಸ್ ಅಂತಂದ್ರೆ ಹತ್ತು ಸಾವಿರಕ್ಕೆ ತಂದ್ವಿ, ಎಂಟು ಸಾವಿರಕ್ಕೆ ತಂದ್ವಿ ಪ್ಯೂರ್ ರೇಷ್ಮೆ ಅಂತಾರೆ. ಪ್ಯೂರ್ ರೇಷ್ಮೆ ಅಂತೂ ತಂದಿರಲ್ಲ ಅವರು, ಮಿಕ್ಸಲ್ಲಿ ಕೊಟ್ಟಿರ್ತಾರೆ. ಆ ಥರ ಸ್ವಲ್ಪ ಲೈಟ್ ಫೋಕಸ್ಗೆ ಜಿಗಿ ಜಿಗಿ ಅಂತ ಕಾಣಿಸ್ತಾ ಇರುತ್ತೆ, ಲೈಕ್ ಮಾಡೋರು ತೊಗೊಂಡ್ಬಂದ್ಬಿಡ್ತಾರೆ. ನಮ್ಮಲ್ಲಿ ಬಂದು starting price bridals thirteen thousand ಇಂದ ಫಾರ್ಟಿ ತೌಸಂಡ್ವರೆಗೂ ಇದೆ, ವಿತ್ ಡಿಸ್ಕೌಂಟು ಸಹ ಸಿಗುತ್ತೆ. ನಮ್ಮಲ್ಲಿ ಬ್ರೈಡಲ್ಸ್ ಬಂದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಜರಿ ಇರುತ್ತೆ, ಮತ್ತೆ ರೇಷ್ಮೆನೂ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇರುತ್ತೆ. ಅವ್ರು ಚೆಕ್ ಮಾಡ್ಕೊಂಡೇ ತಗೊಳ್ಬೋದು. ನಿಮಗೆ ತರ್ಟೀನ್ ತೌಸಂಡ್ ಇಂದ ಕಂಪ್ಯೂಟರ್ ಜಾಕಾರ್ಡಲ್ಲಿ ಬರುತ್ತೆ, ಬುಟ್ಟ ಸ್ಟೈಲಲ್ಲಿ ಬರುತ್ತೆ, ಮತ್ತೆ ಬ್ರೈಡಲಲ್ಲೇನೆ ಮೀನಾ ವರ್ಕ್ಗಳು ಬರುತ್ತೆ, ತುಂಬಾ ಇರುತ್ತೆ ವೆರೈಟೀಸು. ಮತ್ತೆ ಪ್ರೈಸ್ ಹೈಕ್ ಆದಂಗೆಲ್ಲಾನು ಜರಿಗಳು ಚೇಂಜ್ ಆಗ್ತಾ ಹೋಗುತ್ತೆ ಕ್ವಾಲಿಟೀಸ್ ಎಲ್ಲ. ಮತ್ತೆ one gram gold, two gram gold ಜರಿ ಅದನ್ನು ಸಹ ಸಿಗುತ್ತೆ. ಮತ್ತೆ ನಿಮಗೆ ತುಂಬಾನೇ ಕಾಸ್ಟ್ಲಿ ಸ್ಯಾರೀಸ್ ಇದೇ ತರ ಬೇಕಂತ ಏನಾದರೂ ಇದ್ರೆ ಅದನ್ನ ಆರ್ಡರ್ ತಗೊಂಡು ಸಹ ನಾವು ಮಾಡ್ಕೊಡ್ತೀವಿ. ನೋಡಿ, ಇದೆಲ್ಲ ಫುಲ್ಲು ಬ್ರೈಡಲ್ಸ್ ಬರುತ್ತೆ. ಈ ಕಲೆಕ್ಷನ್ಸ್ ಎಲ್ಲ ಬ್ರೈಡಲ್ಸ್. ನೋಡಿ, ವುಡನ್ ಬಾಕ್ಸ್ ಎಲ್ಲ ಹಾಕಿಟ್ಟಿದೀವಿ, ತುಂಬಾ ಸೇಫ್ ಆಗಿರುತ್ತೆ. ನಮ್ಮಲ್ಲಿ ಏನೇ ಒಂದು ಸ್ಯಾರಿ ಪರ್ಚೇಸ್ ಮಾಡಿದ್ರು ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ಇದಕ್ಕೆಲ್ಲಾನು ಸಿಲ್ಕ್ ಮಾರ್ಕ್ ಸಮೇತ ನಾವು ಐಟಮ್ ಕೊಡ್ತೀವಿ. ನಿಮ್ಮ Report News ಚಾನಲ್ ಕಡೆಯಿಂದ ಬರುವಂಥ ಕಸ್ಟಮರ್ಸ್ಗೆ ಸ್ಪೆಷಲ್ ದೀಪಾವಳಿ ಧಮಾಕ ಆಫರ್ ಇದೆ. ಏನಪ್ಪಾ ಅದು ಅಂತಂದ್ರೆ, ಎಲ್ಲ ಏನೇ ಒಂದು ಪರ್ಚೇಸ್ ಮಾಡಲಿ, ಮೋಟ್ಕಾನಲ್ಲಿ ಇರ್ಬೋದು ಅಥವಾ ನೆಲಮಂಗ್ಲದ ಶಾಪಲ್ಲಿ ಇರ್ಬೋದು, ಏನೇ ಪರ್ಚೇಸ್ ಮಾಡಿದ್ರು ನಮ್ಮಲ್ಲಿ ಟ್ವೆಂಟಿ ಪರ್ಸೆಂಟ್ ಆಫರ್ ಕೊಡ್ತಾ ಇದೀವಿ. ನೋಡಿ, ಬ್ರೈಡಲ್ಸ್ಗೆಲ್ಲ ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು, ಡಿಸೈನ್ಸು, ವೆರೈಟೀಸ್ ಅಂತೂ ತುಂಬಾನೇ ಡಿಫ್ರೆಂಟ್, ಅಲ್ಟಿಮೇಟ್ ಆಗಿದೆ. ಯಾವ ಥರ ಸ್ಯಾರೀಸ್ ಬೇಕಂದ್ರೂ ಇಲ್ಲಿ ಸಿಗುತ್ತೆ ನಿಮಗೆ. ಇದೆಲ್ಲ ಬಂದು ಪ್ರತಿಯೊಂದು ಬ್ರೈಡಲ್ಸಿಂದ ಹಿಡಿದು ಫೋರ್ ಫಿಫ್ಟಿ ರುಪೀಸ್ ಐಟಮಿಂದ ಹಿಡಿದು ಎಲ್ಲಾನು ಸ್ಪೆಷಲ್ ಆಫರಲ್ಲೇ ನಡೀತಾ ಇದೆ. ದೀಪಾವಳಿ ಆಫರ್ ಇದು ಟ್ವೆಂಟಿ ಪರ್ಸೆಂಟ್ ಆಫರ್ ಇರುತ್ತೆ. ದೀಪಾವಳಿ ಹಬ್ಬದವರೆಗೂ ಮಾತ್ರ ಇರುತ್ತೆ ಈ ಆಫರ್. ನಮ್ಮಲ್ಲಿ ಬಂದು ಸಾವಿರಾರು ಸೀರೆಗಳಿರುತ್ತೆ, ಓಕೆನಾ? ಎಲ್ಲ ಸ್ಯಾರಿನೂ ತೋರ್ಸೋಕ್ಕಾಗೋದಿಲ್ಲ, ಯಾವುದೋ ಒಂದು ಕೈಗೆ ಸಿಕ್ಕಿದ್ದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ವೆರೈಟೀಸ್ ಎಲ್ಲ ತುಂಬಾನೇ ಇದೆ, ಡಿಫ್ರೆಂಟ್ ಆಗಿದೆ. ಕಸ್ಟಮರ್ ನೂರು ಜನ ಇದ್ದಾರೆ ಅಂದರೆ ನೂರು ಥರ ಟೇಸ್ಟ್ ಇರುತ್ತೆ. ಒಂದೊಂದು ಕಸ್ಟಮರ್ ಟೇಸ್ಟ್ ಒಂದೊಂದು ಥರ ಬರುತ್ತೆ. ನೋಡಿ ಸರ್, ಇದು ಎಷ್ಟು ಚೆನ್ನಾಗಿದೆ. ಈ ಲೈಟ್ ಸ್ಕೈ ಬ್ಲೂಗೆ ಬಂದು ಪೀಚ್ ಕಲರು, ಪೀಚ್ ಕಲರ್ ಕಾಂಟ್ರಾಸ್ಟಲ್ಲಿ ಪಲ್ಲು ಬರುತ್ತೆ. ಬ್ಲೌಸು ಅಷ್ಟೇ ಪ್ಲೈನ್ ಬರುತ್ತೆ. ಜರಿನೂ ಅಷ್ಟೇ ಸಿಲ್ಕ್ ಫಸ್ಟ್ ಟೆಸ್ಟೆಡ್ ಜರ್ಮನ್ ಜರಿನೇ ಆಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಬ್ರೋಕೆಟ್ ಇದು, ಪ್ಯೂರ್ ರೇಷ್ಮೆನಲ್ಲಿ ಬ್ರೋಕೆಟ್ ಇದು. ನೋಡಿ ಕ್ವಾಲಿಟಿ, ಡಿಸೈನ್ಸು, ಮತ್ತು ಕೈಮಗ್ಗದ ಅನ್ನೋದಕ್ಕೆ ಬ್ರೋಕೆಟಲ್ಲೂ ಸಹ ಚಾಲ್ ಹಾಕ್ಸಿದ್ದೀವಿ. ಕಾಂಟ್ರಾಸ್ಟಿಗೆ ಬರುತ್ತೆ, ಮತ್ತು ಸೆಲ್ಫಲ್ಲೆಲ್ಲ ಹುಡ್ಕಿದ್ರೆ ಬರೋದಿಲ್ಲ, ಕಾಂಟ್ರಾಸ್ಟಲ್ಲಿ ಇರುತ್ತೆ. ಮತ್ತು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ರೇಷ್ಮೆ ಇರ್ಬೋದು. ನೋಡಿ ಕ್ವಾಲಿಟಿ ಫೀಲ್ ನೋಡಿ ಹೇಗೆ ಬರುತ್ತೆ. ಯಾಕಂದರೆ ಕ್ವಾಲಿಟಿ ಕಮ್ಮಿ ಮಾಡಿ ಬಟ್ಟೆ ತೆಳುವನೇ ಇದ್ದಾಗ ಜಾರಕ್ಕೆ ಜಾರೋ ಥರ ಆಗುತ್ತೆ, ಎಳೆಗಳು ಸ್ವಲ್ಪ ಬಂದು ಸ್ಲಿಪೇಜ್ ಆಗುತ್ತೆ. ನಮ್ಮಲ್ಲಿ ಬಂದು ಆ ಥರದ್ದು ಯಾವುದು ಕ್ವಾಲಿಟೀಸ್ ನಾವು ಮಾಡಿಸೋದಿಲ್ಲ, ಗ್ಯಾರಂಟಿ ಇರುತ್ತೆ. ಯಾಕಂದರೆ ತೊಗೊಂಡೋಗಿ ಅವ್ರು ಕೊಡೋ ದುಡ್ಡನ್ನ ಮಾತ್ರ ಇರೋದಿಲ್ಲ. ನಮ್ಮ ಹತ್ರ ಸೀರೆ ತೊಗೊಂಡೋಗಿ ಅವ್ರು ಹುಟ್ಟಾಗೆಲ್ಲ ನಮ್ಮ ಶಾಪ್ನ ನೆನೆಸ್ಕೊಳ್ಬೇಕು ಅವರು, ಅಷ್ಟು ಚೆನ್ನಾಗಿ ನೀಟಾಗಿ ಮೇಂಟೆನೆನ್ಸ್ ನಮ್ಮಲ್ಲಿರುತ್ತೆ. ನೋಡಿ ಸರ್, ನಮ್ಮಲ್ಲಿ ಕ್ವಾಲಿಟೀಸ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಬಟ್ಟೆ ಕ್ವಾಲಿಟಿ ಈ ಥರ ಫೀಲ್ ಮಾಡಿ ನೋಡಬೇಕು. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಕುಟ್ಟು ಸ್ಟೈಲ್ ಇದು ನೋಡಿ, ವೇರ್ ಮಾಡಿದ್ರೆ ಸೂಪರಾಗಿರುತ್ತೆ ಇದು. ಇದಕ್ಕೆ ತಕ್ಕಂತೆ ಕಾಸ್ಟ್ಯೂಮ್ಸ್ ಇರ್ಬೋದು, ಹೇರ್ ಸ್ಟೈಲು ಎಲ್ಲ ನಾವು ನೀಟಾಗಿ ಯಾವ ಥರ ರೆಡಿ ಆಗ್ತೀವಿ ಅದ್ರ ಮೇಲೆ ಹೋಗುತ್ತೆ ಇದು. ನೋಡಿ ಕಲ್ಲರು ಅಷ್ಟೇ ಎಷ್ಟು ಡೀಸೆಂಟ್ ಆಗಿದೆ, ತುಂಬ ಓವರ್ ಅಂತ ಅನ್ನಿಸ್ತಿಲ್ಲ.
ನೋಡಿ ಸರ್, ಎಷ್ಟು ಚೆನ್ನಾಗಿದೆ ಸ್ಯಾರಿ ಇದು. ಕಲರ್ ಇರ್ಬೋದು, ಕಾಂಬಿನೇಷನ್ಸ್ ಇರ್ಬೋದು, ಬಾರ್ಡ್ರ್ ಇರ್ಬೋದು, ತುಂಬಾ ಡಿಫ್ರೆಂಟ್ ಆಗಿದೆ. ನೋಡಿ ಈ ಬಾರ್ಡ್ರ್ ನೋಡಿ, ಕುಟ್ಟು ಸ್ಟೈಲು ಎಷ್ಟು ಚೆನ್ನಾಗಿದೆ ನೋಡಿ. ಗಟ್ಟಿ ಬಾರ್ಡ್ರು ವಿತ್ ಪಿಕಾಕ್ ಡಿಸೈನ್ ಕೊಟ್ಟಿದ್ದೀವಿ. ತುಂಬ ಹೆವಿಯಾಗಿ ಜಾತ್ರೆ ಜಾತ್ರೆ ಥರ ಡಿಸೈನ್ಗಳಂದರೆ ಹೋಗೋದಿಲ್ಲ. ಇವಾಗಿನ ಟ್ರೆಂಡ್ ಏನಿದೆ ಆ ಥರ ನಾವು ರೆಡಿ ಮಾಡಿಸ್ತಾ ಇದ್ದೀವಿ. ಈ ಕಾಂಬಿನೇಷನ್ ನೋಡಿ ತುಂಬಾ ಯುನೀಕ್ ಆಗಿದೆ. ಸ್ಕೈ ಬ್ಲೂಗೆ light pink peach shade, pink ಅಲ್ಲ ಇದೊಂಥರ ಪೀಚ್ ಕಲರ್ ಬರುತ್ತೆ. ನೋಡಿ ಸರ್, ನಮ್ಮ ಲಕ್ಷ್ಮಿ ಸಿಲ್ಕ್ ಸ್ಯಾರೀಸ್ ಕಡೆಯಿಂದ ಇದು ಬಂದು ಪ್ರೊಡಕ್ಷನ್ಸ್ ಎಲ್ಲ ತುಂಬ ಜಾಸ್ತಿ ಇರೋದ್ರಿಂದ ನಾನು ನಿಮಗೆ ಈ ಸ್ಯಾರೀಸ್ನ ಏಳ್ನೂರ ಐವತ್ತು ರೂಪಾಯಿಗೆ ಆಫರಲ್ಲಿ ಕೊಡ್ತಾ ಇದ್ದೀನಿ. ಬಂದು ದೀಪಾವಳಿವರೆಗೂ ಈ ಆಫರ್ ಮಾತ್ರ ಇರುತ್ತೆ. ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸ್ ಅಷ್ಟೇ. ಎಷ್ಟು ಚೆನ್ನಾಗಿದೆ ಅಂತಂದರೆ ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ತುಂಬಾ ಫ್ಯಾನ್ಸಿ ಆಗಿದೆ. ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ ಇದು. ಇದೆಲ್ಲ ಬಂದು ಕಾಸ್ಟ್ಲಿ ಸ್ಯಾರೀಸೇನೆ, ಇದೆಲ್ಲನೂ ಆಫರಲ್ಲಿ ಬಿಟ್ಟಿದ್ದೀವಿ. ಯಾಕಂದ್ರೆ ಪ್ರೊಡಕ್ಷನ್ ಜಾಸ್ತಿ ಇರೋದ್ರಿಂದ ಕೊಡ್ತಾ ಇದ್ದೀನಿ. ಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಕಡೆಯಿಂದ ಸೆವೆನ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀನಿ. ಏನು ಆಫರ್ ಅಂತ ಹೇಳಿದೆ ನಾನು, ಸೆವೆನ್ ಫಿಫ್ಟಿ ರುಪೀಸ್ ಕೊಡ್ತಾ ಇದ್ದೀವಿ ಅಂತ. ಇದೇ ಸ್ಯಾರಿನ ಎಷ್ಟು ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ಇರ್ಬೋದು, ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ತುಂಬಾನೇ ಚೆನ್ನಾಗಿ ಬರ್ತಾ ಇದೆ ನೋಡಿ. ಪಲ್ಲು ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ. ಕ್ವಾಲಿಟಿ ನೋಡಿ ತುಂಬಾನೇ ಫೈನ್ ಇದೆ. ನೋಡಿ ಕ್ವಾಲಿಟಿ ಹೇಗೆ ಬರುತ್ತೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ. ಆಫ್ ಅಂಡ್ ಆಫ್ ಇದು ನೋಡಿ, ಕ್ವಾಲಿಟಿ ಎಲ್ಲ ಮಾತಾಡಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಆಫರ್ ಸ್ಯಾರಿ ಅಂತ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿದೆ ನೋಡಿ. ಕ್ವಾಲಿಟಿ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಪ್ರೊಡಕ್ಷನ್ ಜಾಸ್ತಿ ಇದೆ ಅಂತ ಕೊಡ್ತಾ ಇದ್ದೀವಿ. ತುಂಬ ಹೆವಿ ಬರುತ್ತೆ ಕ್ವಾಲಿಟಿ, ಡಿಸೈನ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. Just seven fifty rupees Deepavali offer ಇದು. ಬೇಗ ಬನ್ನಿ, ಬೇಗ ಬೈ ಮಾಡಿ. ಬಾರ್ಡರ್ ಚಿಕ್ಸ್ ವಿತ್ ಬೆಂಟೆಕ್ಸ್ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ನೋಡಿ, ಏಕ್ ಕ್ಲಾಸ್ ಆಗಿದೆ ಕ್ವಾಲಿಟಿ. ಡಬಲ್ ಚೆಕ್ಸ್ ಬರುತ್ತೆ, ಕಲರ್ ಕಾಂಬಿನೇಷನ್ಸ್ ಎಲ್ಲ ಸಿಗುತ್ತೆ. ಪಲ್ಲು ಸೂಪರ್ ಆಗಿದೆ ವೆರೈಟಿ ನೋಡಿ, ಎಷ್ಟು ಚೆನ್ನಾಗಿದೆ ಕಲರ್, ಎಷ್ಟು ಪೇಸ್ಟ್ರಲ್ ಆಗಿದೆ. ಮತ್ತೆ ನೋಡಿ ಇದು ಬಂದು ಒಳಗಡೆ ಬಂದು ಒಂಥರ ಜೊಕಾಟ್ ಟೈಪು, ಜರಿನಲ್ಲೇ ಒಂಥರ ಫ್ಯಾನ್ಸಿಯಾಗಿ ಮಾಡಿಸಿದ್ವಿ. ಇದೆಲ್ಲ ನಿಮಗೆ ಒಂದು ಟೂ ತೌಸಂಡ್ ರುಪೀಸ್ ಸ್ಯಾರಿ ಥರನೇ ಅನಿಸುತ್ತೆ. ಅಂದ್ರೆ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, the best quality, price ಅಷ್ಟೇ ಹೋಲ್ಸೇಲ್ ಇದೆ. ಆಫರ್ ಬಂದು ದೀಪಾವಳಿವರೆಗೂ ಮಾತ್ರ ಇರುತ್ತೆ ಇದು ಆಫರ್. ನೋಡಿ ಎಲ್ಲ ಥರ ಸ್ಯಾರಿನೂ ರೀಸ್ಟಾಕ್ ಆಗಿದೆ, ಯಾಕಂದ್ರೆ ಡೈಲಿನೂ ಸ್ಟಾಕ್ಸ್ ಬರ್ತಾನೆ ಇರುತ್ತೆ ಪಾಲಿಶಿಂದ. ನೋಡಿ ಎಲ್ಲ ಥರ ಸ್ಟಾಕ್ಸು ನಮ್ಮಲ್ಲಿ ರೀಸ್ಟಾಕ್ ಇದೆ. ಚಂದೇರಿ ಸಿಲ್ಕ್ ಇದೆ, ಕ್ರೇಪ್ ಇದೆ, ಕ್ರೇಪಲ್ಲಿ ಸೆಲ್ಫ್ ಇದೆ, ಕಾಂಟ್ರಾಸ್ಟ್ ಇದೆ, ಗಂಡ್ಬೇರುಂಡ ಡಿಸೈನ್ ಇದೆ, ಕಡ್ಡಿ ಜಾರ್ಜೆಟ್ ಇದೆ, ಮತ್ತೆ ಪೋಚಂಪಲ್ಲಿ ಡಿಸೈನ್ ಇದೆ. ಕಡ್ಡಿ ಜಾರ್ಜೆಟ್ ಅಲ್ಲೇ ಕಾಂಟ್ರಾಸ್ಟ್ ಬರುತ್ತೆ, ಬ್ರಾಸು ಇದೆ. ನೋಡಿ ಸರ್, ಇದು ಕಡ್ಡಿ ಜಾರ್ಜೆಟ್, ಇದು ಇದು ಬಂದು ರೀಸ್ಟಾಕ್ ಆಗಿದೆ, ತುಂಬಾ ಚೆನ್ನಾಗಿದೆ. ಸೆಲ್ಫ್ ಅಲ್ಲೂ ಇದೆ, ಕಾಂಟ್ರಾಸ್ಟ್ ಅಲ್ಲೂ ಬರುತ್ತೆ.
ನೋಡಿ, ಅವಾಗಲೇ ಹೇಳಿದೆ ಅಲ್ವಾ ಚಂದೇರಿ ಸಿಲ್ಕ್ ಅಂತ ಅಂದ್ಬಿಟ್ಟು ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಂತಾನು ಹೇಳಿದೆ. ತುಂಬಾನೇ ಚೆನ್ನಾಗಿದೆ, ರೀಸ್ಟಾಕ್ ಆಗಿದೆ, ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತೆ ಈ ಸ್ಯಾರಿ ಹೇಳ್ಬೇಕಂತಂದ್ರೆ ನನಗಂತೂ ಒಂದು ಸಾವಿರ ಸೀರೆ ತೋರಿಸಿದ್ರು ನಂಗೆ ಲೈಕೆ ಆಗಲ್ಲ. ಬಟ್ ಇದು ಎಷ್ಟು ಚೆನ್ನಾಗಿರುತ್ತೆ ವೇರ್ ಮಾಡಿದ್ರೆ ಅಂತಂದ್ರೆ ಈ ಸ್ಯಾರಿ ಮಾತ್ರ ನನಗೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಇದ್ರಲ್ಲಿ ಕಾಂಬಿನೇಷನ್ಸ್ ಬಂದು ಒಂದು ರೆಡ್ ಕಾಂಬಿನೇಷನ್ ಬಾರ್ಡರ್ ಬರುತ್ತೆ, ಒಂದು ರಾಣಿ ಪಿಂಕ್ ಅಲ್ಲಿ ಬರುತ್ತೆ. ವೇರ್ ಮಾಡಿದ್ರೆ ತುಂಬಾನೇ ಡೀಸೆಂಟ್ ಆಗಿ ಲುಕ್ ಕೊಡುತ್ತೆ ಇದು ಸ್ಯಾರಿ. ನೋಡಿ, ಇದು ಪೋಚಂಪಲ್ಲಿ ಸ್ಯಾರಿ. ಇದಕ್ಕೆ ಮುಂಚೆ ಒಂದ್ಸಲಿ ವೇರ್ ಮಾಡಿ ತೋರಿಸಿದ್ದೆ, ಮತ್ತೆ ಕಲರ್ ಕಾಂಬಿನೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಇದರಲ್ಲಿ. ಬಟ್ ಸ್ಟಾಕ್ ಅವಾಗ ಒಂದೇ ಆಫರ್ ಬಿಟ್ವಿ ಅಂತ ಸಿಕ್ಕಾಪಟ್ಟೆ ಖಾಲಿ ಆಗೋಯ್ತಿದ್ದು, ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ, ತುಂಬಾ ಚೆನ್ನಾಗಿದೆ. ನೋಡಿ, ಇದು ಬಂದು ಟಿಶ್ಯೂ, ಜಾರ್ಜೆಟ್ ಟಿಶ್ಯೂ ಬರುತ್ತೆ. ನೋಡಿ, ಈ ಸ್ಯಾರಿ ಬಂದು ಸಿಕ್ಕಾಪಟ್ಟೆ ಕೇಳ್ತಾ ಇದ್ದಾರೆ ಫೋಟೋಸ್ ಕಳಿಸ್ಬಿಟ್ಟು, ಈ ತರ ಐಟಮ್ಸ್ ಇದೆಯಾ ಇದೆಯಾ ಅಂತ ಅಂದ್ಬಿಟ್ಟು. ಇದು ಬಂದು ಬಾರ್ಡರ್ ಟಿಶ್ಯೂ ಬ್ರೋಕೆಟ್ಗೆ ಬಾರ್ಡರ್ ಹ್ಯಾಂಡ್ ವರ್ಕ್ ಬಂದ್ಬಿಡುತ್ತೆ. ನೋಡಿ, ಇದು ಅಷ್ಟು ತುಂಬಾನೇ ಸ್ಪೆಷಲ್ ಆಗಿದೆ. ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಉಟ್ರೆ ತುಂಬಾ ಡೀಸೆಂಟ್ ಲುಕ್ ಕೊಡುತ್ತೆ. ಯಾಕಂದ್ರೆ ಕೆಲವೊಂದು ಕಸ್ಟಮರ್ ವೈಟ್ ಸ್ಯಾರಿ ಹಾಕೋಬೇಕನ್ನೋದು ಒಂದು ಡ್ರೀಮ್ಸ್ ಇರುತ್ತೆ, ಒಂದು ಇಮೇಜ್ ಇರುತ್ತೆ ಅವ್ರಿಗೆ, ಈ ತರ ಹಾಕೋಬೇಕು ಅಂತ ಅಂದ್ಬಿಟ್ಟು. ಎಲ್ಲಾದ್ರಲ್ಲೂ ವೈಟ್ ಸೂಟ್ ಆಗಲ್ಲ. ಈ ತರದಲ್ಲಿ ಕೆಲವೊಂದು ಡಿಫ್ರೆಂಟ್ ಆಗಿರೋದು ಕಲರ್ಸ್ಗಳು ಸೆಲೆಕ್ಷನ್ ಮಾಡೋದು ಹಿಂಗಿರ್ಬೇಕಂದ್ರೆ ಡಿಫ್ರೆಂಟ್ ಆಗಿರೋ ಡಿಸೈನ್ ಅಲ್ಲಿ ಕಲರ್ ಚೂಸ್ ಮಾಡ್ಕೊಳ್ಬೇಕಾಗತ್ತೆ. ಸುಮ್ಮನೆ ಯಾವ್ದೋ ಸೀರೆ ವೈಟ್ ಹಾಕಿದ್ರೆ ಚೆನ್ನಾಗಿ ಬರಲ್ಲ, ಈ ತರದ್ದೆಲ್ಲ ಹಾಕೊಳ್ಳಿ, ತುಂಬಾ ಲುಕ್ ಬಂದ್ಬಿಡುತ್ತೆ. ನೋಡಿ, ಈ ಕ್ರೇಪ್ ಬಂದು ಸೆಲ್ಫ್ ಸೆಲ್ಫ್ ಆಗಿದ್ರು ಡಿಸೈನ್ ನೋಡಿ ಎಷ್ಟು ಒಂಥರ ಡಿಫ್ರೆಂಟ್ ಆಗಿ ಮಾಡಿಸಿದೀವಿ. ವೇರ್ ಮಾಡಿದ್ರೆ ಒಳ್ಳೆ ಸೂಪರ್ ಲುಕ್ ಕೊಡುತ್ತೆ. ಈ ಎಲ್ಲಾದ್ರಲ್ಲೂ ನಿಮ್ಗೆ ಕಲರ್ಸ್ಗಳು ಸಿಕ್ಬಿಡುತ್ತೆ. ಇಲ್ಲಿ ನೋಡಿ, ಇದು ಬಂದು ಗಂಡ ಬೇರುಂಡ ಡಿಸೈನ್. ಇದು ಬಂದು ಪ್ಯೂರ್ ಅಲ್ಲಿ ಸಿಕ್ಕಾಪಟ್ಟೆ ಹೋಗ್ತಾ ಇದೆ. ಕೆ ಎಸ್ ಐ ಸಿನಲ್ಲೂ ಈ ಡಿಸೈನ್ ಇದೆ. ಈ ಗಂಡ ಬೇರುಂಡ ಡಿಸೈನ್ ಬಂದು ಬೆಂಟೆಕ್ಸ್, ಎರಡು ಸೈಡ್ ಬಾರ್ಡರ್ ಬರುತ್ತೆ, ಒಂದ್ ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ, ಒಂದ್ ಸೈಡ್ ಬಿಗ್ ಬರುತ್ತೆ. ತುಂಬಾನೇ ಚೆನ್ನಾಗಿ ಬರುತ್ತೆ, ವೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಿದೆ. ನೋಡಿ, ಅವಾಗ ಒಂದು ಇದಕ್ಕೆ ಮುಂಚೆ ಒಂದು ವಿಡಿಯೋದಲ್ಲಿ ನಾನು ಚಂದೇರಿ ಸಿಲ್ಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಯಾಕಂದ್ರೆ ಲಾಸ್ಟ್ ಲಾಸ್ಟ್ ಅಲ್ಲಿ ಬಂದು ಈ ಐಟಮ್ ಕೊಡೋದಕ್ಕೆ ಸಾಕಾಗ್ಲಿಲ್ಲ, ಅಷ್ಟು ಬೇಗ ಸೋಲ್ಡ್ ಆಗೋಯ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ತುಂಬಾನೇ ಕಂಫರ್ಟಬಲ್ ಫೀಲ್, ಕ್ವಾಲಿಟಿ ಇರ್ಬೋದು, ಪ್ರಿಂಟ್ಸ್ ಇರ್ಬೋದು, ಡಿಸೈನ್ ಇರ್ಬೋದು, ತುಂಬಾನೇ ಯುನೀಕ್ ಅಂಡ್ ಅಥೆಂಟಿಕ್ ಆಗಿದೆ. ಇದು ಜಾಸ್ತಿ ಮೂವಿಂಗ್ ಇದೆ ಸ್ಯಾರಿ. ಯಾಕಂದ್ರೆ ಈ ಟೀಚರ್ಸ್ಗಳಿರ್ಬೋದು, ಮತ್ತೆ ಅಫಿಷಿಯಲ್ ವೇರ್ಸ್ ತುಂಬಾ ಡೀಸೆಂಟ್ ಆಗಿರುತ್ತೆ, ಕಲರ್ ಕಾಂಬಿನೇಷನ್ಸ್ ಎಲ್ಲ ಅಷ್ಟೇ ತುಂಬಾನೇ ಚೆನ್ನಾಗಿ ಬರುತ್ತೆ ಈ ಸ್ಯಾರಿ ವೇರ್ ಮಾಡಿದ್ರೆ. ಇದು ಬಂದು ಪ್ರೈಸ್ ಬಂದು six hundred rupees. Chanderi silks ಅಂದ್ಬಿಟ್ಟು ಒಳ್ಳೊಳ್ಳೆ ಪ್ರಿಂಟ್ಸ್ ಡಿಸೈನ್ಸ್ಗಳೆಲ್ಲ ತುಂಬಾನೇ ಹೆವಿ ಬರುತ್ತೆ ಡಿಸೈನ್ಸ್ಗಳು ಇದರಲ್ಲಿ. ನೋಡಿ, ಈ ಸ್ಯಾರಿ ಬಂದು ತುಂಬಾ ಕಸ್ಟಮರ್ ಫೋಟೋಸ್ ಕಳಿಸ್ತಾನೆ ಇದ್ದಾರೆ. ಇದು ಬಂದು ಲೇಸ್ ವರ್ಕ್. ಇದು ಬಂದು ನೀವು ಸ್ಯಾರಿ ತಗೊಂಡು ವಿತ್ ಹ್ಯಾಂಡ್ ವರ್ಕ್ ಅಲ್ಲಿ ಲೇಸ್ ಎಲ್ಲ ಮಾಡಿಸ್ತೀವಿ ಅಂದ್ರೆ ತುಂಬಾನೇ ಖರ್ಚು ಬರುತ್ತೆ. ಇದು ಬಂದು ನಾವೇ ರೆಡಿ ಮಾಡಿಸ್ಬಿಟ್ಟಿದೀವಿ, ಕಲ್ಕತ್ತಾದ ಹುಡುಗರಿ ಕೆಲ್ಸದವರಿಂದ ನಾವು ಆಲ್ರೆಡಿ ಇದು ಲೇಸ್ ಎಲ್ಲಾನು ರೆಡಿ ಮಾಡಿಸ್ಬಿಟ್ಟಿದೀವಿ. ನೋಡಿ, ಕಲರ್ ಕಾಂಬಿನೇಷನ್ಸ್ ಎಲ್ಲಾನು ಸಿಗುತ್ತೆ, ಎಷ್ಟು ಚೆನ್ನಾಗಿದೆ, ತುಂಬಾನೇ ಡಿಫ್ರೆಂಟ್ ಆಗಿದೆ ಸ್ಯಾರಿ ಕಲರ್. ನೋಡಿ, ಅದರಲ್ಲಿ ಮರೂನ್ ಶೇಡ್, ಮರೂನ್ ಶೇಡ್ಗೆ ಬಂದು ಲೇಸು ಸಹ ಮರೂನೇ ಕೊಟ್ಟಿದ್ದೀವಿ. ಯಾಕಂದ್ರೆ ರೆಡಿ ಇದೆ, ನೀವು ಇದಕ್ಕೆಲ್ಲ ತುಂಬಾ ಖರ್ಚಿಡೋ ಅವಶ್ಯಕತೆ ಇಲ್ಲ. ರೇಟು ಅಷ್ಟೇ ತುಂಬಾನೇ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಮತ್ತೆ ಕಲರ್ಸ್ ಏನಾದ್ರು ಬೇಕಂದ್ರೆ ಆರ್ಡರ್ ತಗೊಳ್ತೀವಿ, ತುಂಬಾ ಚೆನ್ನಾಗಿದೆ. ನೋಡಿ, ಈ ಕ್ರೇಪ್ ಸ್ಯಾರಿ ಬಂದು ತುಂಬಾ ಹೆವಿ ಇದೆ ಕ್ವಾಲಿಟಿ, ಗಂಡ್ ಬೇರುಂಡ ಎರಡ್ ಸೈಡು. ಮತ್ತೆ ನೋಡಿ, ಇದು ಬೆಂಟೆಕ್ಸ್, ಒಂದ್ ಸೈಡ್ ಸ್ಮಾಲ್ ಬರುತ್ತೆ, ಒಂದ್ ಸೈಡ್ ಬಿಗ್ ಬರುತ್ತೆ. ಇದ್ರಲ್ಲೂ ಸಹ ಸ್ಟಾಕ್ ಇದೆ, ಸ್ಟಾಕ್ ಆಗಿದೆ.
ನೋಡಿ, ಇದೆಲ್ಲ ಕಡ್ಡಿ ಜಾರ್ಜೆಟ್. ಕಡ್ಡಿ ಜಾರ್ಜೆಟ್ ಅಷ್ಟೇ, ಕಲರ್ ಕಾಂಬಿನೇಷನ್ಸ್ ಎಲ್ಲಾನು ರೀಸ್ಟಾಕ್ ಆಗಿದೆ. ನೋಡಿ, ಕ್ರೇಪ್ ಅಲ್ಲಿ ಸೆಲ್ಫು ರೀಸ್ಟಾಕ್ ಆಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಸ್ಯಾರಿ ತೋರಿಸ್ಕೊಡ್ತೀನಿ. ಬಂದು ಕಾಂಟ್ರಾಸ್ಟ್ಗಿಂತ ಒಂದು ಕೆಲವೊಂದು ಕಸ್ಟಮರ್ಗೆ ಈ ತರ ಸೆಲ್ಫ್ ಇಷ್ಟ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್ ಎಲ್ಲ. ವೇರ್ ಮಾಡಿದ್ರೆ ಸೂಪರ್ ಆಗಿರುತ್ತೆ. ಕ್ವಾಲಿಟಿ ಫೈನ್ ಇದೆ. ನಮಸ್ತೆ ಮೇಡಮ್, ಏನ್ ಐಟಮ್ ತೋರಿಸ್ತೀನಿ? ಹಾಂ, ನೋಡಿ, ಇದು ಬಂದು ಟಿಶ್ಯೂ ಬ್ರೋಕೆಟ್ ಇದು. ಯಾಕಂದ್ರೆ ಒಂದ್ಸಾರಿ ಇದು ನೋಡಿ, ನಿಮ್ಗೆ ಏನು ಐಟಮ್ ರಿಕ್ವೈರ್ಮೆಂಟ್ಸ್ ಇದೆ ನಾನು ತೋರಿಸ್ಕೊಡ್ತೀನಿ. ಇದು ಬಂದು ಕ್ವಾಲಿಟಿನೂ ತುಂಬ ಚೆನ್ನಾಗಿ ಬರುತ್ತೆ. ಟಿಶ್ಯೂ ಬ್ರೋಕೆಟಲ್ಲಿ ನ್ಯೂ ಫ್ಯಾನ್ಸಿ ಡಿಸೈನ್ಗಳು ನಾವು ಮಾಡಿಸಿದ್ದೀವಿ ಇದು. ನೋಡಿ, ಇದೆಲ್ಲ ತುಂಬ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಇರ್ಬೋದು, ಕ್ವಾಲಿಟಿ, ಡಿಸೈನ್ಸ್ ಎಲ್ಲ ತುಂಬ ಯುನೀಕ್ ಆಗಿರುತ್ತೆ. ಇವಾಗ ಜಾಸ್ತಿ ಟ್ರೆಂಡಿಂಗಲ್ಲಿರೋದು ಈ ಥರ ಸ್ಯಾರೀಸ್. ನೋಡಿ, ನಿಮ್ಗೆ ಏನು ಬೇಕು, ಯಾವ ಥರ ಸೀರೆ ಬೇಕು ಅದನ್ನು ನಾನು ತೋರಿಸ್ಕೊಡ್ತೀನಿ. ನೋಡಿ, ಇದು ಚೆನ್ನಾಗಿದೆ. ನೋಡಿ, ರೆಡಲ್ಲಿ ಸೆಲ್ಫ್ ಕೇಳ್ತಾರೆ, ಇದು ತುಂಬ ಚೆನ್ನಾಗಿ ಬರುತ್ತೆ. ಕಾಂಟ್ರಾಸ್ಟ್ ಇದೆ ಆರೆಂಜಲ್ಲಿ. ನೋಡಿ, ಇದಂತೂ ರಾಣಿ ಪಿಂಕಲ್ಲಿ ತುಂಬ ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ. ಪ್ರೈಸು ಸಹ ತುಂಬ ಕಡಿಮೆ ಇರುತ್ತೆ ಇದೆಲ್ಲ. ನೋಡಿ, ನಿಮ್ಗೆ ನೋಡೋದಕ್ಕೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ರೇಷ್ಮೆ ಸೀರೆ ಥರನೇ ಕಾಣಿಸುತ್ತೆ. ಇದೆಲ್ಲ ಸೆಮಿ ಬಂದು ಸೆಮಿ ಟಿಶ್ಯೂ ಬರುತ್ತೆ. ನೋಡಿ, ನಿಮ್ಗೆ ಈ ಥರ ಎಲ್ಲ ಸಾಫ್ಟ್ ಸಿಲ್ಕ್ ಸಿಗುತ್ತೆ. ಈ ಥರ ಎಲ್ಲ ಐಟಮ್ಸ್ ತುಂಬ ಇದೆ ನಮ್ಮ ಹತ್ರ. ನಿಮಗೆ ಬಂದು ಪ್ಯೂರ್ ಕಾಂಚೀಪುರಂ ರೇಷ್ಮೆ ಸೀರೆಗಳು, soft silk, Mysuru silk crepes, gift items, ಎಲ್ಲ ಥರನೂ ಐಟಮ್ಸ್ ಸಿಗುತ್ತೆ ನಮ್ಮ ಹತ್ರ. ನೋಡಿ, ಕೈ ಮಗ್ಗದ ರೇಷ್ಮೆ ಸೀರೆ ಅಂತ ಹೇಳಿದ್ರಿ. ಮತ್ತೆ ಅಷ್ಟೆಲ್ಲ ಐಟಮ್ ನೋಡಿ ಇದನ್ನ ಫೈನಲ್ ಮಾಡಿದ್ರಿ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಬಾರ್ಡ್ರ್ ಎಷ್ಟು ಚೆನ್ನಾಗಿ ಬಂದಿದೆ, ಫಿನಿಶಿಂಗ್ ಇರ್ಬೋದು, ಬುಟ್ಟಗಳು ಅಷ್ಟೇ. ಇದೆಲ್ಲ ಬಂದು ಕೈಯಲ್ಲೇ ಬುಟ್ಟ ಹಾಕಿರ್ತೀನಿ. ನೋಡಿ ಮೇಡಮ್, ಅವಾಗಲೇ ತಗೊಂಡು ನೀವು ಸೆಲ್ಫು, ಇದು ಕಾಂಟ್ರಾಸ್ಟ್.
ಹ್ಞೂ
ಇದು ಬಂದು ಡಾರ್ಕ್ ಕಾಫಿ ಬ್ರೌನ್ ಬರುತ್ತಲ್ವಾ, ಆ ಕಾಫಿ ಬ್ರೌನ್ಗೆ ಬಂದು ಈ ನೇರಳೆ ಹಣ್ಣಿನ ಕಲರ್ ಪಲ್ಲು ಬರುತ್ತೆ.
ಹೌದು ಸರ್.
ಇದು ಪಿಂಕ್ ಅಲ್ಲ, ಇದು ಡಾರ್ಕ್ ನೇರಳೆ ಇದು.
ಹ್ಞೂ ಹ್ಞೂ ನಾಳೆ.
ನೋಡಿ, ಬ್ಲೌಸು ಪ್ಲೇನ್ ಬರುತ್ತೆ.
ಹ್ಞೂ
ಸ್ಯಾರಿ ಫುಲ್ಲು ಇದೇ ಥರ ಬುಟ್ಟ ಬರುತ್ತೆ.
ಹೌದು.
ಇದ್ರ ಸ್ಪೆಷಲ್ ಏನಂತಂದ್ರೆ, ಎಷ್ಟೋ ವಿಡಿಯೋಗಳಲ್ಲಿ ನಾನು ಹೇಳಿರ್ತೀನಿ ಏನಿದೆ ಸ್ಪೆಷಲ್ ಇದು ಕೈ ಮಗ್ಗದ ರೇಷ್ಮೆ ಸೀರೆ ಅಂತ. ಇಲ್ಲಿ ನೋಡಿ, ಇದು ಚಾಲ್ ಅಂತ ನಾವು ಹೇಳ್ತೀವಿ. ಈ ಚಾಲ್ ಬಂದು ಕೈ ಮಗ್ಗದಲ್ಲಿ ಕೈಯಲ್ಲಿ ತಯಾರು ಮಾಡೋ ರೇಷ್ಮೆ ಸೀರೆಗೆ ಮಾತ್ರನೇ ಹಾಕಿರ್ತೀವಿ ಇದು.
ಹ್ಞೂ
ಇದು ಬಂದು ಚಾಲ್ ಇದು. ಮತ್ತೆ ರೇಷ್ಮೆ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಯಾವ ಥರ ಕಂಡುಹಿಡಿಯೋದು ಅಂತಂದ್ರೆ, ನೋಡಿ ಈ ಜರಿ ಏನಿದೆ, ನನ್ನ ವಿಡಿಯೋ ನೀವು ನೋಡ್ಕೊಂಡು ಬಂದಿದ್ದೀರಾ, ಆದರೂ ನಿಮಗೆ ತುಂಬ ಕ್ಲಾರಿಟಿ ಕೊಡ್ತೀನಿ ನೋಡಿ.
ಹ್ಞೂ
ನೋಡಿ, ಈ ಜರಿ ಸರ್ಕಿಸಿದಾಗ ಈ ಥರ ಕೆಂಪು ಎಳೆ ಬರ್ತಾ ಇದೆ.
ಹ್ಞೂ
ಕೆಂಪು ಎಳೆ ಬಂದರೆ ಬಂದು ಇದು ಬಂದು ಒರಿಜಿನಲ್ ಜರಿ ಆಗಿರುತ್ತೆ. ಕೆಲವೊಬ್ಬರು ಇದ್ರ ಬಗ್ಗೆ ಅನುಭವ ಇರೋರು, ಗೊತ್ತಿರೋರು ಈ ಥರ ಚೆಕ್ ಮಾಡೇ ತಗೊಳ್ಳೋದು.
ಹೌದಾ?
ಜರಿ ಸರ್ಕಿಸಿದಾಗ ಈ ಥರ ಕೆಂಪು ಎಳೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಇರುತ್ತೆ.
ಹಾಂ, ಪ್ಯೂರಿಟಿ ಇರ್ತದೆ.
ಹೌದು. ಈ ರೇಷ್ಮೆ ಎಳೆನೂ ಅಷ್ಟೇ. ಈ ರೇಷ್ಮೆ ಎಳೆ ಏನಿದೆ ಇದು ಸುಟ್ಟು ಚೆಕ್ ಮಾಡಿ ನೋಡಿ, ನೀವು ಮನೇಲಿ ಹೋಗಿ ಟ್ರಯಲ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಹ್ಞೂ ಹ್ಞೂ
ಈ ರೇಷ್ಮೆ ಎಳೆ ಏನಿದೆ ಇದನ್ನು ಸುಟ್ಟು ನಾವು ಚೆಕ್ ಮಾಡಿದಾಗ ಈ ಕೂದಲು ಸುಟ್ಟಿರೋ ಥರ ಕಂಟು ಸ್ಮೆಲ್ ಬರುತ್ತೆ.
ಹ್ಞೂ ಹ್ಞೂ
ಓಕೆನಾ? ಯಾರು ಎಲ್ಲರೂ ಈ ಥರ ಚೆಕ್ ಮಾಡಿ ಟೆಸ್ಟ್ ಮಾಡೋಕೆ ಹೋದ್ರೆ, ಸೀರೆಯಲ್ಲಿ ಎಳೆ ತೆಗಿಯೋಕೆ ಹೋದ್ರೆ ಒಪ್ಪೋದೇ ಇಲ್ಲ.
ನೀವು ಒಪ್ಪೋದಿಲ್ಲ.
ನಮ್ಮಲ್ಲಿ ಬಂದು ನಂಬಿಕೆ ಮತ್ತು ವಿಶ್ವಾಸಕ್ಕೆ ಇನ್ನೊಂದು ಹೆಸರೇ ಶ್ರೀ ಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್. ಏನಿದೆ ನಮ್ಮಲ್ಲಿರೋ ಮಟೀರಿಯಲ್ ಓಪನ್ ಆಗಿ ಹೇಳ್ಬಿಟ್ಟೆ ಕೊಡ್ತೀವಿ. ಅದಕ್ಕೆ ತಕ್ಕಂತೆ ಪ್ರೈಸ್ ಏನಿರುತ್ತೆ ಅಷ್ಟು ಫಿಕ್ಸ್ ಆಗಿರುತ್ತೆ. ಕೆಲವೊಂದು ಡಿಸ್ಕೌಂಟು ಸಹ ಕೊಡ್ತೀವಿ ನಾವು. ನೋಡಿ, ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ರೇಷ್ಮೆ.
ಹ್ಞೂ ಓಕೆ.
ನೋಡಿ, ಬುಟ್ಟ ನೋಡಿ, ಈ ಬುಟ್ಟ ಬಂದು ಕೈ ಮಗ್ಗದಿದು, ಕಟಿಂಗ್ ಅಲ್ಲ ಇದು.
ಹ್ಞೂ
ನೋಡಿ, ಇಲ್ಲಿ ಸ್ಟಾರ್ಟ್ ಆದರೆ ಇಲ್ಲಿ ಎಂಡ್ ಆಗುತ್ತೆ, ಟರ್ನಿಂಗ್ ಬುಟ್ಟ ಅಂತ ಹೇಳ್ತೀವಿ.
ಹ್ಞೂ
ಇದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಇದೆ. ನೀವು ಕೇಳಿದ್ರಿ ಅಲ್ವಾ ಕೈ ಮಗ್ಗದ ರೇಷ್ಮೆ.
ಹೌದು.
ಮ್ಯಾಮ್ ನೋಡಿ, ಇದು ಬಂದು ನಾನು ಏನು ಹೇಳಿದ್ದೀನಿ ವಿಡಿಯೋನಲ್ಲಿ ಅಷ್ಟೇ ಪ್ಯೂರಿಟಿ ಇರುತ್ತೆ, ಒರಿಜಿನಾಲಿಟಿ ಇರುತ್ತೆ ಮತ್ತು ಗ್ಯಾರಂಟಿ ಇರುತ್ತೆ.
ಹ್ಞೂ
ಯಾಕಂದರೆ ಹೇಳೋದೊಂದು ಕೊಡೋದೊಂದು ಏನಿಲ್ಲ. ಒಂದು ಎರಡು ಸಾವಿರ ರೂಪಾಯಿಗೆ ರೇಷ್ಮೆ ಸೀರೆ ಸಿಗುತ್ತೆ ಅನ್ನೋದು ಒಂದು ತಿಳ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ
ಯಾಕಂದರೆ ನಾನು ನೋಡಿರೋ ಪ್ರಕಾರ ನೂರಲ್ಲಿ ಒಂದು ತೊಂಬತ್ತು ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಕೈ ಮಗ್ಗದ ರೇಷ್ಮೆ ಸೀರೆ ಹೇಗಿರುತ್ತೆ, ಪ್ಯೂರಿಟಿ ಹೇಗಿರುತ್ತೆ ಅನ್ನೋದೇ ಪಾಪ ಗೊತ್ತಿರಲ್ಲ. ಯಾವುದೋ ಒಂದು ಸೀರೆ ತಗೊಳ್ತಾರೆ, ನಾವು ಬರೀ ಐದು ಸಾವಿರ ತೊಗೊಂಬಂದ್ವಿ ಕೈ ಮಗ್ಗದ ರೇಷ್ಮೆ ಸೀರೆ ಅಂತ ತೊಗೊಂಬನ್ನಿ ನೋಡೋಣ ಅಂತಂದಾಗ ತಂದಾಗ ಅದು ರೇಷ್ಮೆ ಒಂದು ಎಳೆನೂ ಇರೋದಿಲ್ಲ, ಫುಲ್ ಮಿಕ್ಸಲ್ಲೇ ತೊಗೊಂಬಂದಿರ್ತಾರೆ. ನೋಡಿ, ಇದು ಎಳೆ ತೆಗೆದ್ಬಿಟ್ಟು ಚೆಕ್ ಮಾಡಿದಾಗ ಪ್ಯೂರಿಟಿ ಏನಿದೆ, ರೇಷ್ಮೆ ಹೆಂಗಿದೆ ಅಂತ ಗೊತ್ತಾಗುತ್ತೆ. ಮತ್ತು ಜರಿ ಸರ್ಕಸ್ಬಿಟ್ಟು ತೋರಿಸ್ತೇನೆ ನಾನು ನಿಮಗೆ. ಕೆಂಪು ಎಳೆ ಬರುತ್ತೆ, ಇದು ಬಂದು ಜರಿ ವರ್ಜನಲ್ಲಿ ಇರುತ್ತೆ. ಇಪ್ಪತ್ತೈದಲ್ಲ ಮೂವತ್ತು ವರ್ಷ ಸೀರೆನೇ ಉಟ್ಟು ಉಟ್ಟು ಬೇಜಾರಾಗಿ ಸೀರೆ ಕಟ್ಟಾದರೂ ಜರಿ ಬ್ಲಾಕ್ ಆಗೋದಿಲ್ಲ, ಅಷ್ಟು ಗ್ಯಾರಂಟಿ ಇರುತ್ತೆ ನಮ್ಮ ಶಾಪಲ್ಲಿ ಐಟಮ್.
ಹ್ಞೂ
ಏನಿದೆ ಐಟಮ್ ಬಗ್ಗೆ ಫುಲ್ಲು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿರ್ತೀವಿ ನಾವು. ನೋಡಿ, ಇದೇ ಸೀರೆನಲ್ಲೇ ಈ ಎಳೆ ತೆಗೆದೆ ನಾನು, ಓಕೆನಾ?
ಹೌದು, ಅದನ್ನು ಸುಟ್ಟು ತೋರಿಸಿ, ಅದು ಗೊತ್ತಾಗುತ್ತೆ.
ಇದು ಬಂದು ಹಾಂ ಸರ್ ತೋರಿಸ್ಕೊಡ್ತೀನಿ ತೋರಿಸ್ಕೊಡ್ತೀನಿ.
ಹ್ಞೂ ಸುಟ್ಟು ತೋರಿಸಿ ತೋರಿಸಿ ಸರ್.
ಇದು ಬಂದು ಗಂಟು ಥರ ಚೀಂಗಮ್ ಥರ ಆಯ್ತು ಅಂದರೆ ಪಾಲಿಸ್ಟರ್ ಇದು.
ಹೌದು,
ಹ್ಞೂ
ಇದು ಬಂದು ಬೂದಿ ಆಯಿತು, ಕೂದಲು ಸುಟ್ಟಿರೋ ಕಂಟು ಸ್ಮೆಲ್ ಬರುತ್ತೆ.
ಪೌಡ್ರ್ ಹಾಕಬೇಕು.
ಆ
ಹ್ಞೂ
ಹ್ಞೂ
ಥರ ಸ್ಮೆಲ್ ಬಂದರೆ ಬಂದು ಪ್ಯೂರ್ ರೇಷ್ಮೆ, ಅಂದರೆ ನಾಟಿ ಕೈ ಮಗ್ಗ, ನಾಟಿ ರಾಮನಗರ ಶಿಡ್ಲಘಟ್ಟ ರೇಷ್ಮೆನೇ ಯೂಸ್ ಮಾಡಿರ್ತೀವಿ ನಾವು.
ಹ್ಞೂ ಸುಟ್ಟು ತೋರಿಸಿ ಅದನ್ನು.
ನೋಡಿ, ನೀವು ಎಲ್ಲೇ ಎಳೆ ತೆಗೆದು ನೋಡಿ ಮೇಡಮ್, ಮಧ್ಯ ಒಂದು ಹಾಕೋದು ಸೈಡಲ್ಲಿ ಒಂದು ಹಾಕೋದೆಲ್ಲ ಇಲ್ಲ, ಫುಲ್ಲು ಪ್ಯೂರ್ ಇರುತ್ತೆ.
ಹ್ಞೂ
ನೋಡಿ, ಕೂದಲು ಸುಟ್ಟಿರೋ ಥರ ಕಂಟು ಸ್ಮೆಲ್ ಬರ್ತಿದೆ.
ಹ್ಞೂ ಹ್ಞೂ
ಹ್ಞೂ
ನೋಡಿ, ರೇಷ್ಮೆ ಫುಲ್ಲು ಬೂದಿ ಆಯಿತು.
ಬೂದಿ.
ಬೂದಿ ಆಯ್ತು. ಹೌದು ಹೌದು.
ಹ್ಞೂ
ರೇಷ್ಮೆ ಹುಳುಯಿಂದ
ನೂಲು ಬಂದು.
ನೂಲು.
ಮಾರ್ಕೆಟಿಗೆ ನೂಲು ಬಂದು ಅಲ್ಲಿಂದ ಬಂದು ವೀವರ್ಸ್ಗೆ ಬಂದು ಈ ಥರ ಎಲ್ಲನೂ ಪ್ರೋಸೆಸಿಂಗ್ ಇರುತ್ತಿದೆ.
ಹ್ಞೂ
ಹ್ಞೂ
ಹೌದೌದು.
ಇದು ಬಂದು ಉಂಡೆ ಥರ ಆಯ್ತಂದರೆ ಒರಿಜಿನಲ್ ಅಲ್ಲ, ಈ ಥರ ಸುಟ್ಟಾಗ ಬೂದಿ ಆಯ್ತಂದರೆ ಪ್ಯೂರ್ ಇರುತ್ತೆ.
ಹ್ಞೂ ಹಾಂ ಹ್ಞೂ
ಈಗ ನಿಮಗೆ ಇನ್ನೂ ಒಂಥರ ಮೋಸ ನಡೀತಿದೆ. ಈಗ ಕಡಿಮೆಗೆ ಕೊಡ್ತಾರೆ, ಇವರೇನು ಈ ಪ್ರೈಸ್ ಹೇಳ್ತಾರೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಬಟ್ ನೀವು ಏನು ಐಟಮ್ ತಂದಿದ್ದೀರಾ ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ.
ಐಡಿಯಾ ಗೊತ್ತಿರಲ್ಲ.
ಸುಮ್ಮನೆ ಒಂದು ಏನೋ ಏನು ಎ ಸಿ ರೂಮಲ್ಲಿ ಕೂತ್ಕೊಂಡು ಒಂದು ಬ್ಯಾಗ್ ಕೊಡ್ತಾರೆ, ಒಂದು ಖುಷಿ ಖುಷಿಯಾಗಿ ಏನೋ ಲೈಟ್ ಫೋಕಸಲ್ಲಿ ಚೆನ್ನಾಗಿ ಕಾಣಿಸ್ತಂತ ತೊಗೊಂಡೋಗೋದಲ್ಲ. ಏನು ಐಟಮ್ ನಾವು ತೊಗೊಂಬಂದಿದ್ದೀವಿ, ತಾಳಪ್ಪ ಈಗ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ನಾನು, ಏನು ತೊಗೊಂಬಂದಿದ್ದೀನಿ ಫಸ್ಟು ಮೈಂಡಲ್ಲಿ ಇಟ್ಕೋಬೇಕು.
ಹ್ಞೂ
ನಿಮಗೆ ಇಲ್ಲಿ ಒಂದೆಳೆ ಪ್ಯೂರ್ ನೇಯೋದು, ಒಂದೆಳೆ ಮಿಕ್ಸ್ ನೇಯೋದು ಮಾಡಿ ಆ ಥರನೂ ಮೋಸ ಆಗ್ತಿದೆ.
ಹ್ಞೂ
ಯಾಕಂದರೆ ನಮ್ಮಂಥ ಮಗ್ಗದವ್ರಿಗೆ ಒಂದೊಂದು ಟೈಮ್ ಕಷ್ಟ ಆಗುತ್ತೆ ಕಂಡುಹಿಡಿಯೋದಕ್ಕೆ. ಆ ಥರ ಮೋಸಗಳು ನಡೀತಾ ಇರುತ್ತೆ. ಇಲ್ಲಿ ಯಾವುದೇ ಕಾರಣಕ್ಕೂ ಆ ಥರ ಇರೋದಿಲ್ಲ. ಇನ್ನು ನಮಗೇನಾದರೂ ಸಾಕಾಗ್ತಿಲ್ವಾ, ಲಾಸ್ ಆಗ್ತಿದ್ಯಾ, ಈ ಥರ ಇಷ್ಟೆಲ್ಲ ಇಷ್ಟು ಕೊಡಿ ಅಂತ ಅಂದ್ಬಿಟ್ಟು ಕೇಳಿ ಇಸ್ಕೊಳ್ತೀವಿ.
ಹ್ಞೂ
ಅಂದರೆ ಐಟಮ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ಇಲ್ಲಿ ತುಂಬ ಜನ ವಿಸಿಟ್ ಮಾಡೋದು, ಒಬ್ಬರು ತೊಗೊಂಡೋಗಿ ಇನ್ನೊಬ್ರನ್ನ ಕಳಿಸ್ಕೊಟ್ಟು ಇದೇ ಥರನೇ ನಮ್ಮಲ್ಲಿ ಬಂದು ಕಸ್ಟಮರ್ ವಿಸಿಟ್. ಯಾವುದು ಸರ್?
ಇದೇ ಸೀರೆ ನಮ್ಗೆ ಲೈಕ್ ಆಯ್ತದೆ ಮೇಡಮ್. ಇದೇ ಇದು.
ಹೌದಾ, ಇದು ಇಷ್ಟ ಆಯಿತಾ ನಿಮಗೆ colours?
ಹಾಂ, ಇದೇ ಇಷ್ಟ ಆಯಿತಾ? ಹಾಂ, ಹೌದು.
Okay madam, thank you.
ಹ್ಞೂ
ಇದು ನಿಮ್ಮ ಫೇಸ್ಗೂ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದ್ರೆ.
ಓಕೆ ಓಕೆ
ಇದೇನೇ ಒಂದಾದರೂ ಅಷ್ಟೇ, ನಾವು ರೆಡಿಯಾಗಿ ಒಂದು ಬ್ಲೌಸ್ ಹಾಕೊಂಡು ಅದ್ರ ಮೇಲೆ ವೇರ್ ಮಾಡಿದಾಗ ಲುಕ್ ಬಂದ್ಬಿಡುತ್ತೆ.
ಓಕೆ
ಸುಮ್ಮನೆ ನಾವು ರೆಡಿ ಆಗದಿದ್ರೆ ಹೆಂಗಂದ್ರೆ ಹಂಗೆ ಹಾಕೊಂಡು ನೋಡಿದ್ರೆ ನನಗೂ ಚೆನ್ನಾಗಿ ಕಾಣಲ್ಲ, ನಿಮಗೂ ಚೆನ್ನಾಗಿ ಕಾಣಿಸಲ್ಲ.
ಹೌದು ಹೌದು ಆಯ್ತು ಹೌದು.
ವೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದಿರಲ್ಲ ಮೇಡಮ್ ನಿಮಗೆ?
ಇದೆ ಇದೆ ಮೇಡಮ್.
ಓಕೆ, ನೆಕ್ಸ್ಟ್ ಇನ್ನೊಂದು.
ಇನ್ನೊಂದಿದೆ.
ಓ, ಇದೇ ಇಷ್ಟ ಆಗೋಯ್ತಾ?
ಹ್ಞೂ ಹ್ಞೂ ಹೌದು.
ಟೇಪ್ ಬಾರ್ಡ್ರದ್ದು ಬ್ಲ್ಯಾಕ್ ಕಲರಲ್ಲಿ.
ಹಾಂ, ಇಷ್ಟ ಇದೆ.
ಓಕೆ, ತುಂಬಾ ಚೆನ್ನಾಗಿದೆ ನೋಡಿ.
ಹಾಂ ಹೌದು, ಚೆನ್ನಾಗಿದೆ.
ಎರಡೂ ಅಷ್ಟೇ ತುಂಬ ಡಿಫ್ರೆಂಟ್ ಆಗಿದೆ. ಕಲರ್ಸ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಒಂದು ಟ್ರೆಂಡಿ ಆಗಿದೆ, ಒಂದು ಬಂದು ನಿಮಗೆ ಮಾಮೂಲಿ ಕೈಮಗ್ಗದ ರೇಷ್ಮೆ ಸೀರೆಗಳು ಬರುತ್ತಲ್ವಾ, ಆ
ಕಾಫಿ ಕಲರ್.
ಹೌದು, ಆಯ್ತು ಸರ್.
ಥರ ಇದೆ. ಓಕೆ ಮೇಡಮ್, thank you.
ಹಾಂ ಹ್ಞೂ
ಅಲ್ಲಿ ಬಿಲ್ ಮಾಡಿಸ್ಕೊಂಬಿಡಿ.
ಅಲ್ಲಿ ಎಲ್ಲ ಸಾಡಿ ಚೆನ್ನಾಗಿದೆ. ಇಲ್ಲಿ ಮೊನ್ನೆ ಎರಡು ಸೀರೆ ಚೆನ್ನಾಗಿ ನಾನು ಲೈಕ್ ಮಾಡಿ ತೊಗೊಂಡಿನಿ. ಎಲ್ಲ ಸಾಡಿ ಚೆನ್ನಾಗಿದೆ. ಅರಸೀಕೆರೆ ಬಂದು ಎಲ್ಲ ಲೈಕ್ ಮಾಡಿ ನೋಡಿ.
ಮ್ಯಾಮ್, ನೀವು ಅಂದ್ಕೊಂಡಿರೋ ಥರನೇ ಸಿಕ್ತಾ? ಕಲರ್ ಕಲರ್ ಆಗಲಿ ಇದೇ ಆಗಲಿ?
ಅನ್ಕೊಂತ ಹಾಂ, ಕಲ್ ಕಲರು ಎಲ್ಲ ಚೆನ್ನಾಗಿದೆ. ಕಾಫಿ ಕಲರ್ ಸಿಕ್ತು, ಒಂದು ಪಿಂಕ್ ರಾಣಿ ಸಿಕ್ತು. ನಂಗೆ ಲೈಕ್ ಆಗಿದ್ದ ಸೀರೆ ನಂಗೆ ಭಾಳ ಚೆನ್ನಾಗಿ ಪಸಂದ್ ಬಂದಿವೆ. ನಂಗೆ ಸಾಡಿಗಳು ಚೆನ್ನಾಗಿ ಕಾಣತ್ತವೆ. ನಾ ಮತ್ತೆ ಇದೇ ಶಾಪಿಗೆ ಬಂದು ಇದೇ ಶಾಪಿಗೆ ಬಂದು ನಾ ತೊಗೋತೀನಿ ಸಾಡಿಗಳೆಲ್ಲ.
ಮ್ಯಾಮ್, ಈಗ ಬಂದು.
ನಮಸ್ತೆ ಸರ್, ನಮ್ಮ ಲಕ್ಷ್ಮಿ ಸಿಲ್ಕ್ಸ್ಗೆ ನೀವು ವಿಸಿಟ್ ಮಾಡಿದ್ದೀರಾ, ಹೆಂಗೆ ಗೊತ್ತಾಯಿತು ಸರ್ ನಮ್ಮ ಶಾಪ್ ಬಗ್ಗೆ?
ನಮಸ್ತೆ ಮೇಡಮ್. ಹಾಂ, ಇಲ್ಲ ಮೇಡಮ್, ನಮ್ಮ ಮಿಸ್ಸಸ್ಸು ನಿಮ್ಮದು ಯೂಟ್ಯೂಬಲ್ಲಿ ಹಾಕಿದ್ರಲ್ಲ, ಅದು ನೋಡಿ ಆ ರಿವ್ಯೂಸ್ ಎಲ್ಲ ಚೆನ್ನಾಗಿತ್ತು.
ಹಾಂ ಹಾಂ ಸರ್. ಹಾಂ
ನೀವು ಕಳಿಸಿರೋದು ಪ್ರತಿಯೊಂದು ಸ್ಯಾರಿದು ಫುಲ್ ಇದು ಮಾಡಿದ್ರಲ್ಲ, ಅದರಲ್ಲಿ ಒಂದು ಸ್ಯಾರಿ ಸೆಲೆಕ್ಷನ್ ಮಾಡಿದರು.
ಹಾಂ ಹಾಂ ಹಾಂ
ಆ ಸ್ಯಾರಿ ಸೆಲೆಕ್ಷನ್ ಮಾಡಿ ಅದೇ ಬೇಕು ಅಂತ ಹೇಳಿದ್ರಿಂದ ನಾನು ಇಲ್ಲಿ ಬರ್ತಾಯಿದ್ದೆ.
ಹಾಂ ಹಾಂ
ಇಂತೆಲ್ಲ ಅಡ್ರೆಸ್ ಹೇಳಿದರು. ಅಡ್ರೆಸ್ ನೀವು ಯೂಟ್ಯೂಬ್ ಎಲ್ಲ ಕಳಿಸಿದ್ರಲ್ಲ, ಗೂಗಲಲ್ಲೇ ಮಾಡಿತ್ತು.
ಹಾಂ ಸರ್. ನೀವು ಓಕೆ ಇಷ್ಟಪಟ್ಟು ಸೀರೆನೇ ಸಿಗ್ತಾ ಇಲ್ಲಿ?
ಹೌದು, ಸಿಕ್ಸ್ ಸರ್. ತುಂಬ thanks, ಚೆನ್ನಾಗಿ ತುಂಬ ಚೆನ್ನಾಗಿದೆ.
ಹಾಂ ಸರ್.
ನೆಕ್ಸ್ಟ್ ಬರ್ಬೇಕಂತ ಇನ್ನೂ ನಾಲ್ಕು ಜನಕ್ಕೆ ಹೇಳ್ಬೋದು ನಾವು.
ಹೌದಾ?
ಅದೇ ಚೆನ್ನಾಗಿದೆ ಮೇಡಮ್, ತುಂಬ
ಏನು ಅನ್ನಿಸ್ತಿದೆ ಸರ್ ನಮ್ಮ ಶಾಪ್ ಬಗ್ಗೆ ನಿಮಗೆ?
ತುಂಬ ಚೆನ್ನಾಗಿದೆ. ಡಿಸ್ಕೌಂಟು ಬಂತು, ಸೇಮ್ ಅದೇ ಬಂದಿದೆ ಮೇಡಮ್, ಅದೇ ಸೇಮ್ ಅದೇ ಬಂದಿದೆ ಮೇಡಮ್, ಪ್ರಾಬ್ಲಮ್ ಏನಿಲ್ಲ, ತುಂಬ ಚೆನ್ನಾಗಿದೆ.
ನಾವು ಏನು ವಿಡಿಯೋದಲ್ಲಿ ಏನು ಹೇಳಿರ್ತೀವಿ ಅದ್ರ ಪ್ರಕಾರ ನಡ್ಕೊಳ್ತಾ ಇದ್ದೀವಾ? ಹಾಂ ಸರ್. ಹಾಂ
ನೆಕ್ಸ್ಟ್ ಇನ್ನೂ ನಾವು ನಾಲ್ಕು ಜನ ರೆಫರ್ ಮಾಡ್ಬೋದು.
ಹೌದು.
ಇಲ್ಲಿ ನೀವು ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ಸಾರು ಚೆನ್ನಾಗಿ ತೋರಿಸಿದ್ದಾರೆ, ಎಲ್ಲ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ.
ಹಾಂ ಹಾಂ ಓಕೆ ಸರ್.
ಆಮೇಲೆ ನಾವು ಸೆಲೆಕ್ಷನ್ ಮಾಡಿ ಸಿಕ್ತು. ಆಮೇಲೆ ಡಿಸ್ಕೌಂಟ್ ಟ್ವೆಂಟಿ ಪರ್ಸೆಂಟ್ ಮಾಡಿಕೊಟ್ಟಿದ್ದಾರೆ, ತುಂಬ thanks.
ಹಾಂ,
ಇನ್ನೂ ಕೇಳಿದೆವು, ಇಲ್ಲ ನೆಕ್ಸ್ಟ್ ಅಂದರು, ನೋಡೋಣ ನೆಕ್ಸ್ಟ್ ಟೈಮ್ ಏನು ನೋಡೋಣ.
ಅಂದರೆ ಆಫರ್ ಬಿಟ್ಬಿಡ್ತೀವಿ.
ಹಾಂ ಹೌದು,
ವೀವರ್ಸ್ ಪ್ರೈಸ್ ಏನಿದೆ, ನಮ್ಮ ಮಗ್ಗದವ್ರ ಪ್ರೈಸ್ ಏನಿದೆ, ಅದೇ ಪ್ರೈಸಲ್ಲಿ ಟ್ವೆಂಟಿ ಪರ್ಸೆಂಟ್ ಆಫರ್ ಬಿಟ್ಟಿದ್ವಿ ನಾವು.
ಹ್ಞೂ
ಈಗಲೂ ಸಹ ದೀಪಾವಳಿವರೆಗೂ ಆಫರ್ ನಡೀತಾ ಇದೆ ನಮ್ಮದು. ಸ್ಪೆಷಲ್ ಆಫರ್ ಏನಂತ ಕೊಟ್ಟಿರ್ತೀವಿ, ಆ ಆಫರ್ ಪ್ರಕಾರ ನಾವು ನಡ್ಕೊಂಡಿದ್ದೀವಿ.
ಅದೇ ನಮ್ಮ ಮನೆಯವರು ಒಂದೆರಡು ಸೀರೆ ಬೇರೆ ನೋಡಿದರೆ ಬಾರ್ಡ್ಲೆಸ್ ಎಲ್ಲ ಚೆನ್ನಾಗಿದೆ ಅಂದರು.
ಹಾಂ ಸರ್.
ನೆಕ್ಸ್ಟ್ ಟೈಮ್ ಬಂದಾಗ ಆಮೇಲೆ ಕಸ್ಟಮೈಸ್ ಕೇಳಿದ್ದಾರೆ, ಅದು ಮಾಡಿಕೊಡ್ತೀವಿ ಒಂದೆರಡು ಸಾರು.
ಹಾಂ, ಮಾಡಿಕೊಡ್ತೀವಿ ಸರ್.
ಅದು ನಾನು ಹೇಳಿಬಿಟ್ಟು ನಮ್ಮ ಸಿಸ್ಟರಿಗೆಲ್ಲ ಹೇಳ್ತೀನಿ.
ಇಂಥದ್ದೇ ಕಲರು ಇಂಥದ್ದೇ ಡಿಸೈನ್ ಅಂತಂದ್ರೆ ಸ್ವಲ್ಪ ಟೈಮ್ ತೊಗೊಂಡು ನಾವು ಅರೇಂಜ್ ಮಾಡಿಕೊಡ್ತೀವಿ.
ಓಕೆ ಮೇಡಮ್, ಟೈಮ್ ಬೇಕೇ ಬೇಕಲ್ಲ ಮೇಡಮ್, ಏನು ಮಗ್ಗ ಅಲ್ವಾ, ಡೈರೆಕ್ಟ್ ಏನು ಮಿಷಿನಲ್ಲಿ ಅಲ್ವಲ್ಲ, ಅದಕ್ಕೆ.
ಹೌದು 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 ಸರ್. ತುಂಬ thanks sir, ಇಲ್ಲಿ ಬಂದಿದ್ದಕ್ಕೆ ನಮ್ಗೆ ತುಂಬ ಖುಷಿ ಆಯಿತು.
Thank you thank you
ಯಾಕೆಂದರೆ ನಮ್ಮಂಥ ಮಗ್ಗದವ್ರನ್ನ ಒಂದು ಉಳಿಸಿ ಬೆಳೆಸಿ ಪ್ರೋತ್ಸಾಹ ಕೊಡಿ ನಮ್ಮಂಥ ಮಗ್ಗದವ್ರಿಗೆ. ತುಂಬ ಖುಷಿ ಆಯಿತು sir. Thank you.
thank you thank you.
ನಮಸ್ತೆ.